ಅಪ್ಪ, ಈ ಬೆಕ್ಕುಳೊಂದು ರಮ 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 ರಮ. ನನಗಂತೂ ಈ ಬೆಕ್ಕುಗಳು ಒರೆಸ್ಕಮತ್ಗೆ ಅಷ್ಟಿಷ್ಟು ಸಿಟ್ಟು ಬರೋದಿಲ್ಲ. ಅಯ್ಯೋ, ಬಡ್ಕೊಂತಿರ್ತಾವ ಹಂಗೇನೆ. ಬರೇ ನಮ್ಮ ಮನ್ಯಾಗಂತೂ ಎಲ್ಲ ಬರೇ ದಂಡದಾವೆ ದಂಡದಾವೆ ಇರೋದು. ಬೆಕ್ಕು, ನಾಯಿ, ಅಯ್ಯೋ ಅಯ್ಯೋ ಅಯ್ಯೋ, ಹೋಗತ್ಲಾಗೆ. ನೀವು ಅತ್ತೆ ಹಾಲಿದ್ದಾಗ ಒಂದು ತೊಟ್ಟು ಬಿಟ್ಟು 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 ಕಳಿಸ್ಬಿಡ್ತು. ಇವು ಹಂಗೆ ಇವ ಬಡ್ಕೊಂತಾವೆ. ಮನ್ಯಾಗೆ ಹಾಲಿಲ್ಲ ಮೊಸರಿಲ್ಲ, ಯಾತೊಂದಕ್ಕ ನೀವು ಹಂಗೇನೆ. ಏಯ್ ಶಾ ಶಾ ಆಗ್ತಾವು, ಎಲ್ಗೂ ಹೋಗಲ್ಲ. ನಾನೊಂದಿಟ್ಟು ಹಾಲು ಪೌಡ್ರ್ ಹಾಕಿದ್ನಿ ಹೇಳು. ಹಾಲು ಪೌಡ್ರ್ ಇತ್ತು ಮನೆಯಾಗೆ, ಕಲಸಿ ಇಕ್ಕಿದ್ದೀನಿ, ತಿಂದವು ಸಾಕವ. ಹಂಗೆ ಬಡ್ಕಂಬ ಸುಮ್ಕಿರು. ಇಲಿ ಪಲಿ ಹಿಡಿಯಾನ? ಹಾಂ, ಬರೀ ಪುಕ್ಸಟ್ಟೆ ಮುದ್ದೆ ತಿನ್ಕೊಂಡು ಅಲ್ಲೂ ಇಲ್ಲೂ ಓಡಾಡ್ಕೊಂಡು ಹಿಂಗೆ ಇರ್ತವೆ. ಅಲ್ಲಿ ಇಲಿ ಪಾಲಿ ಇದ್ದಾವೆ, ಹೋಗಿ ಹಿಡಿಯಾನ ಮಾಡೋಣ ಅಂತವೆಲ್ಲ ಏನಿಲ್ಲ. ಯಾಕೆ ಪದ್ಮ ಹಂಗೆ ಬೈತೀಯ? ಯಾರನ್ನ? ಇನ್ಯಾರನ್ನ? ಬೇಕನ ತಿನ್ಕೊಂಡು ಓಡಾಡ್ಕೊಂಡು ಆಯ್ವಾಗೆ ಇರತ್ತ ತಿನ್ಕೊಂಡು ಇರ್ತಾವೆ ಇವು. ಇಲ್ಲಿ ಬಂದು ಸೇರ್ಕೊಳವ್ ನಮ್ಮ ಮನೆಯಕ್ಕೆ. ಇವು ಎಲ್ಲಿಲ್ದವು ಬೆಕ್ಕು ನಮ್ಮ ಮನೆಯಕ್ಕೆ ಬಂದು ಸೇರ್ಕೊಂಡವು. ಏನು ಹೇಳೋಣ ಹೋಗಿತ್ಕಿ. ಹಾಂ, ಅಲ್ಲ, ನಮ್ಮ ಮನೆಯಕ್ಕೆ ಬಂದು ಸೇರ್ಕೊಂಡಿರೋದು ನೋಡಿ, ಇನ್ನೆಲ್ಲೂ ಜಾಗ ಸಿಗ್ಲಿಲ್ಲ ಇವಕ್ಕೆ ಅಮ್ಮಂಗೆ. ಮಸ್ತ ಮನೆ ಇದೆ ಊರಾಗಿ, ನಮ್ಮ ಮನೆಯಕ್ಕೆ ಬಂದು ಸೇರ್ಕೊಂಡವು ಇವು ಬೆಕ್ಕು. ಹ್ಞೂ, ಪುಕ್ಸಟ್ಟೆ ಮುದ್ದೆ ತಿನ್ಕೊಂಡು ಇಲಿ ಪಲಿ ಅಡಿಯಲ್ಲ ಏನಿಲ್ಲ. ಅವು ರೀತಮ್ಮ ಅವಾಗ ಸಾಕಿದ್ವಲ್ಲ, ಅದಕ್ಕೆ ಅವು ಹೋಗೋದೇ ಇಲ್ಲ. ಅವ ಮನೆಯಾಗಂತೂ ಹಾಲು ಮೊಸರಿತ್ತು, ಇರಾವು ಹಾಕ್ತಿದ್ವಿ ಚಂದಕ್ಕೆ ಮಜ್ಜಿಗೆ ಮೊಸರು ಹಾಲು ಪಾಲು ಬಿಡ್ತಿದ್ದೆ ನಾನು ಹಿಂಗೆ. ಇವಾಗ ಇಲ್ಲ, ಬಿಡ್ಕೊಂತ ಹಂಗೆ ಹಾಲು ಪೌಡ್ರ್ ಹಾಕಿರೆ ಅವು ಸರ್ದು ಬರಲ್ಲ. ಅದಕ್ಕೆ ಅವು ಕಾಲು ಪಾಲು ಒಂದು ತೊಟ್ಟ ಮಜ್ಜಿಗೆ ಅವು ಇವು ಹಾಕಿರೆ ಒಂದಿಟ್ಟು ಮೊಸರು ಪಸ್ರು ಬಿಟ್ರೇನೆ ಹಿಂಗೆ ಎಕ್ಕ್ಯಾಮ ಅವು. ಮಸ್ತ ಮನ್ಗಳಿದ ಊರಾಗಿ, ಇನ್ನು ನಮ್ಮನೆ ಇರೋದು ಇಲ್ಲಿ ಬರ್ತಾವೆ ಇವು. ಓಹೋ ಹೋ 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 ಹೋ, ಯಾರ ಮನೇನು ಸಿಗ್ಲಿಲ್ಲ ಮಂಗಿ. ಯಾವಕೇನು ಗೊತ್ತಾಗುತ್ತೆ ಬಿಡು ಪದ್ಮ, ಯಾಕೆ ಹಂಗೆ ಬೈತೀಯ? ಬೈದ ಏನು ನಮಗೆ ಮತ್ತೆ ಪುಕ್ಸಟ್ಟೆ ಮುದ್ದೆ ಹಾಕಿ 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 ಸಾಕಾಗೈತಿ. ಮನುಷ್ಯರಿಗೂ ಹಾಕ್ಬೇಕು, ಬೆಕ್ಕುಗಳಿಗೂ ನಾಯಿಗಳಿಗೂ ಹಾಕ್ಬೇಕು ಪುಕ್ಸಟ್ಟೆದು. ಹಾಂ, ನಾವು ಒಟ್ಟು ರೀತೈತಿ. ಅವಿಂದ ಏನು ನಮಗೆ ಏನು ಆದಾಯ ಇಲ್ಲ ಬಿಡಪ್ಪ. ನಾಳೆ ಇವತ್ತು ನಾವು ಮಾರ್ಕೆ ಬತ್ತ ತಗೊಂಡೋಗಿ ಎಂಬಕ್ಕೆ ಇವನೇನು ಬೆಕ್ಕಿನ್ನೇನು ಎಲ್ಲ ಮಾರ್ಕೆಮಕ್ಕಾಗುತ್ತೆ? ಮಾರ್ಕೆಮಕ್ಕಾಗಲ್ಲ, ಏನಿಲ್ಲ. ಸುಮ್ಮನೆ ನಾವು ಪುಕ್ಸಟ್ಟೆದ ಹಾಕ್ಕೊಂಡು ಎಲ್ಲೋದು ತಲೆ ಕೆಡಿಸ್ಕೋಬೇಕು ಹೋಗತ್ತ. ಅವೇನು ಮೂಕ ಪ್ರಾಣಿಗಳು, ಬೈದ್ರು ಬೈಸ್ಕೊಂಬ್ತವೆ, ಅವಕ್ಕೇನು ಅರ್ಥ ಆಗುತ್ತೆ? ಬೈದ್ರು ಬೈಸ್ಕೊಂಬ್ತವೆ, ಅವಕ್ಕೇನು ಅರ್ಥ ಆಗಲ್ಲ, ಏನಿಲ್ಲ. ಯಾಕೆ ಸುಮ್ಮನೆ ಸುಮ್ಕಿರು. ಅಯ್ಯೋ ಮೂಗ್ನ ಪಾಗ್ನ ಎಂತವ ಬಂದು ಸೇರ್ಕೊಂಡೆ ಅಂದ್ಮೇಲೆ ನಮ್ಮ ಮನೆಯಕ್ಕೆ ನಾವು ಅನ್ಭವಿಸ್ಬೇಕಲ್ಲಮ್ಮ. ನಮ್ಮ ಮನೆಯಾಗ ತಂದು ಅವನ್ನ ಬಿಡ್ಕೊಂಡಿದೀವಿ ಅಂದಮೇಲೆ ಅನ್ಭವಿಸ್ಲೇಬೇಕು, ಇನ್ನೇನು ಮಾಡೋಕ್ಕಾಗುತ್ತೆ? ನಮ್ಮ ಕರ್ಮ. ಹೊಸ ಆರ್ಗು ನೀನು ತಗೊಳ್ಳು ಹಾಕ್ಕೊಂಡು ನಮ್ಮ ಮನೆಯಾಗೆ ನಾವೇನು ಮಾಡೋದು? ನಮ್ಮ ಮನೆಯಾಗ ಯಾವಾಗ ಎಮ್ಮೆ ಇಲ್ದಂಗಾದ್ವ ಆವಾಗಿಂದಲೇ ನಮ್ಮ ಮನೆಯಾಗ ಇಲ್ಲದ ದರಿದ್ರ ಸುತ್ಕೊಂಡೈತೆ. ಅಯ್ಯ ಹೋಗ್, ನಮ್ಮ ಮನೆಯಾಗೆ ಪಾಠ ಅಂತಂದ್ರೆ ಇವನ್ನೆಲ್ಲ ಎಲ್ಲಿ ನೋಡ್ತಾ ಕುಕ್ಕಮ್ಮ ನಾವು? ನಮ್ಮದೇ ಮಸ್ತಾಗೈತೆ ನಮ್ಮ ಮನೆದು. ನಮ್ಮ ಅಪ್ಪಂದು ನಾವು ಕೆಲಸ ಪಲ್ಸ ನೋಡೋದು, ಯಾತನ ಯಪ್ಪ ಕೆಲ್ಸಕ್ಕೆ ಹೋಗೋದು, ಯಾತನ ನಮ್ಮ ಮನೆಗಳದ್ದು ನಾವು ನೋಡ್ಕೊಂಡ್ರೆ ಸಾಕಾಗೈತೆ. ಕಂಡರ್ನೆಲ್ಲ ನಾವು ನೋಡ್ಬೇಕಂದ್ರೆ ಯಾರ ಕೈಲಾಗುತ್ತೆ? ಬೆಕ್ಕು ನಾಯಿ ನರಿ ಅಂಥವು ಇಂಥವೆಲ್ಲ ನೋಡ್ಬೇಕಂದ್ರೆ ಮನುಷ್ಯರನ್ನು ನೋಡಬೇಕು, ದಂಡ ಪಿಂಡು ಮನುಷ್ಯರುಗಳನ್ನು ನಾವು ನೋಡಬೇಕು. ಹೋಗ್ತಾ ಬಿಡೆ, ಕುಕ್ಕೊಂಡಿರ್ತವೆ.
ನೀನೇನು ಹೇಳ್ತೀಯ ಕಣತೆ? ಅಲ್ಲಿ ಇಲ್ಲಿ ಏನಾನ ಕಸ್ಮಳ ಮಾಡಿರಿ ನಾವಿದು ಮಾಡಬೇಕು. ಅವು ಸಾಕ್ರಿ ಎಲ್ಲ ನಾವು ಮಾಡ್ತೀವಂತೇನ ನಾವು ಬರ್ಕೊಟ್ಟಿದ್ವಿ. ನಾನೇನೋ ನಾವು ಕೆಲ ಮಾಡಿಕ್ತೀನಿ ಅಂತ. ಎಲ್ಲಿಲ್ದವು ಬಂದು ನಮ್ಮ ಮನೆಯಕ್ಕೆ ಸೇರ್ಕೊಂತವೆ, ಇನ್ನೆಲ್ಲೂ ಜಾಗಿಲ್ವಿ. ಹೋಗ್ರಿ ಹಸಿಕೆ. ನಿಮಗೆ ಬೇಗ ಬದುಕಿಲ್ಲ. ಒಂದಿಟ್ಟು ಮಾನ ಮರ್ಯಾದಿರೋದಾಗಿದ್ರೆ ಬರ್ತಿರ್ಲಿಲ್ಲ ಇಲ್ಲಿ ನಮ್ಮ ಮನ್ಗುಳಕ್ ನೀವು. ಹೋಗ್ರಿ ಹಸಿಕೆ ಎದ್ದು. ಹಾಂ, ಇನ್ನು ನೋಡು, ಬೈತಿದ್ರು ಸುಮ್ಮ ಕುಕ್ಕೊಂಡವಿ. ಏಯ್ ನಡಿ ಶೋ. ನೋಡು, ನನಗೇನಪ್ಪ ಅಂತಿರೋದು. ನಾನು ಬಂದೈದಿನಲ್ಲ, ಅದಕ್ಕೆ ಗಮ್ತಾ ಇದ್ದಾಳೆ. ಏನು ಮಾಡೋಣಪ್ಪ ಇವಾಗ ಅಮ್ಮಂಗಾಗೈತೆ. ನಾನು ಸತ್ಯಕ್ಕಂತ ಮಾತಾಡ್ತೀನಿ, ಅವಳು ಹೋಗ್ಲಿ, ಸತ್ಯಕ್ಕಂತ ಮಾತಾಡ್ತೀನಿ. ಹೋಗ್ತಾ ಬಿಡು. ತೀರಾ ನಾನೇ ಒಂದು 10 ರೂಪಾಯಿಂದ ಅಲ್ಲಿನ ಪಟ್ನ ನಮ್ಮ ಅಂಗಡಿಯಾಗ್ಲದೇನೆ ತಂದು ಒಯ್ತೀನಿ ಬಿಡು. ಹ್ಞೂ, ಅಂಗಡಿಯಾಗ ತಣಗಿ ತೀರಾ ಒಂದು ಬಿಡ್ಕೊಂತೀನಿ. ಅಲ್ಲಿ ಬೇರೆ ಅಂತ ಗೀದೈತೆ, ಅವು ದೊಡ್ಡವಾಗ್ತವೆ. ಓ ಸುನು ನಮಗೆ ನೋಡ್ಬೇಕಂತಂದ್ರೆ ಹೆಂಗಾಗುತ್ತಾಯಿ ಅರ್ಥ ಮಾಡ್ಕೋಬೇಕು. ಹೋಗ್ಬೇಕು ಹಂಗೆ ಯಾರ ಮನೆಯಾಕ ನಾನು ನಮ್ಮ ತಾಯಿ ಹೇಳಿ ಬಂದು ಇಲ್ಲೇ ಸೇರ್ಕೊಂಡ್ರಿ ಹೋಗ್ಬೇಕಲ್ಗೆ ಎಲ್ಲ ನಾನು ಅವ್ನು ಕರ್ಕೊಂಡು ಮರಿಗಳ್ನ ಇಲ್ಲಿ ಬತ್ತಾವೆ. ಹೊಸುನ್ ಮನೆ ಮಸ್ತಾಗ ಇದ್ದಾವೆ. ಯಾರನ ಅಲ್ಲಿ ಮನೆ ಮೊಸರು ಇರೋ ಅಂಥವ್ರ ಮನೆಯಾಗ ಹೋದ್ರಾತು, ಮನೆಯಾಗ ಬಂದು ಸೇರ್ಕೊಂಬ್ತವೆ. ಮನುಷ್ಯರು ಬೆಕ್ಕು ನಾಯಿ ಹೆಚ್ಚಾನ ಮನ್ಯಾಗ ಅವನೇ. ಹಾಂ, ಸಿಟ್ಟೆ ಬರ್ತೈತೆ ಹಂಗೆ ನನಗಂತೂ ನೋಡ್ಬಿಟ್ರೆ. ಹ್ಞೂ ಅಂತವೆ ಕಣಪ್ಪ, ಬಿಡ್ಕೋ ಅಂತಿರ್ತವೆ. ಅವಳು ಮೊದಲೇ ಸಿಟ್ಟು. ಹೋಗಲ್ಲ ಎಲ್ಲ ನಾನು ಇಲ್ಲಿ ಚೆನ್ನಾಗಿರೋ ಜಾಗ ಆಗಬೇಕು ಇವಕ್ಕೆ. ಓ, ಯಾಕೆ ಸತ್ಯಕ್ಕ ಹಿಂಗಾಡ್ತಾ ಇದ್ದಾಳೆ ಇವಳು? ಹಾಂ, ಹ್ಞೂ, ಹೇಳತ್ಲಾಗೆ ನಾನು ಇರೋದಕ್ಕೆ ನಂಗೆ ಮಾತಾಡ್ತಾಳೇನೋ. ಏ, ನೀನು ಇರೋದ್ಕಲ್ಲ ಕಣ್ರಿ ತಮ್ಮ, ಅವಳು ಹಂಗೆ ಒಂದಿಟ್ಟು ಸಿಟ್ಟು ಜಾಸ್ತಿ, ಹಂಗೆ ಮಾತಾಡೋದು ಬಿಡತ್ತ ಹೋಗ್ಲಿ. ಇನ್ನೇನು ಮಾಡೋಕ್ಕಾಗುತ್ತೆ? ಕೈಯ ಇನ್ನೊಂದು 2 ದಿನ ಇರ್ತೀನಿ ಕಣ. ಮನೆ ಎಲ್ಲೂ ಸಿಕ್ಕಿಲ್ಲ, ನಾನು ನೋಡ್ಕೋಬೇಕು ಅಂತ ನೋಡ್ತಾ ಇದ್ದೀನಿ. ಏನು ಮಾಡ್ತೀಯ, ಸಿಕ್ತಿಲ್ಲ. ಅಂಗಡಿಗೆ ಯಾರೋ ಬಂದಾರ ನೋಡಿ, ಮಾತಾಡಿಸ್ತಾ ಇದ್ದಾರೆ. ಇನ್ನೊಂದು 2 ದಿನ ಇರ್ತೀನಿ ಕಣ ಸತ್ಯಕಯ್ಯ, ಹೋಗ್ತೀನಿ. ಅಲ್ಲಿ ಅಂಗಡಿಗೆ ಯಾರೋ ಬಂದವ್ರು ಅಂತೆ ಕರಿತಾ ಇದ್ದಾರೆ, ಹೋಗ್ತೀನಿ. ನಿಂದ ಅಮ್ಮ ಎಂತೀನಿ. ಒಂದು 2 ದಿನ ಇರ್ತೀನಿ, ನಿನ್ನ ಕಾಲಿಗೆ ಬೀಳ್ತೀನಿ. ಒಂದು 2 ದಿನ ಇದ್ದು ಹೋಗ್ತೀನಿ. ನಾನು ಮನೆ ಹುಡುಕ್ತಾ ಇದ್ದೀನಿ, ಮನೆ ಸಿಕ್ಕಿದ ತಕ್ಷಣ ಹೋಗ್ತೀನಿ. ನಾ ಸಿಟ್ಟಾಗಿ ಬೇಡ ಅನ್ನು. ಯಾಕಂದ್ರೆ ನಾನು ಬಂದೇಡ್ಕೆನೆ ಬೈತಿರ್ತಾಳೆ, ಬೆಕ್ಕನ ನಾಯಿನ ನಾವು ಹೊಂಟ್ಕೊಂಡು ಮಾತಾಡ್ದಂಗೆ ಮಾತಾಡ್ತಿರ್ತಾಳೆ. ನನಗೆ ಏನು ಮಾತಾಡಬೇಕು ಏನು ಅನ್ಬೇಕು ಅಂಬೋದು ಗೊತ್ತಾಗಲ್ಲ. ಏನು ಮಾಡೋಣ, ಬಂದೇ ಇದ್ದೀನಿ ಇವಾಗ. ಆತನ ಒಂಬಕಾಲ ಅನ್ಬೋಸಕ್ಕಾಗಲ್ಲ ಅಂತ ಇದ್ದೀನಿ ಸತ್ಯಕ್ಕೆ ಇನ್ನೊಂದು 2 ದಿನ. ಅಲ್ಲ, ನಾವು ಆತಿಗೆ ಈ ಸಂದಿನ ಇಕ್ಕೊಂಡಿದ್ದೀವಿ ತಮ್ಮ. ಇನ್ನೊಬ್ರು ಯಾರನ್ನಾಗಿದ್ರೆ ನೀನು ಬಿಡ್ಕೊಂತಾನೆ ಇರಲಿಲ್ಲ. ಈಗ ನೋಡ್ಕೊಂಡು ಹೋಗು ನೀನು ಬೇರೆ ಮನೆಗೆ ಯಾವ್ದಾನ ಬಾಡಿಗೆ ಮನೆ ನೋಡ್ಕೊಂಡು ಒಂದು 2 ದಿನ ಇರ್ತೀನಿ ಅಂದಾನ. ಅದಕ್ಕೆ ಸುಮ್ಕಾವಿ ನಾವು. ಒಂದು 2 ದಿನ ಇರ್ತಾಳೆ ಬಿಡತ್ತ ಅಂತ. ನೀನು ನೋಡ್ಕೊಂಬಂಗೆ ಇಲ್ಲ ಯಾಕ ನಿನ್ನ ಅಂದ. ನೋಡ್ಕೊಂಡು ಹೋಗಂಗ. ಹ್ಞೂ, ಸರಿ ಆಯ್ತಳಲ್ಲ, ಯಾರ ಅಂಗಡಿ ಬಂದವ್ರು ಹೋಗ್ತೀನಿ. ಏನು ಮಾಡೋಣ, ಅವಳು ಪದ್ಮ ಅಂಕ್ಲು ಮಾತಾಡ್ತಾಳೆ, ಬಂದು ಎಡ್ಕೆ ಬೇಕೆಲ್ಲ ನಮ್ಮ ಮನೆಗೆ ಬಂದು ಸೇರ್ಕೊಂಡವೆ ಅಂತ. ಮತ್ತು ಬಂದು ಸೇರ್ಕೊಂಡ್ರು ಮಾತಾಡ್ತಾರಮ್ಮ. ಹ್ಞೂ, ಮಾತಾಡ್ದಂಗೆ ಇರ್ತಾರೆ. ಹೋಗ್ಬೇಕು ನೀನು ಹಂಗೆ ಯಾವ್ದಾನ ಬಾಡಿಗೆ ಮನೆ ನೋಡ್ಕೊಂಡು. ಯಾಕೆ ದೊಡಮ್ಮ, ಏನಾಯ್ತು? ಏನಿಲ್ಲ ಕಣಮ್ಮ, ಈಗ ಇವಳು ಬೆಕ್ಕಿದ್ವಲ್ಲ ಇಲ್ಲಿ ನಮ್ಮ ಪದ್ಮ, ಎಲ್ಲ ಬಂದು ನಮ್ಮ ಮನೆಗೆ ಸೇರ್ಕೊಂತವೆ ಅಂತ ಅವಳು ಅಂದಂಗೂ ಆಗಬೇಕು, ಬೆಕ್ಕು ನಂದಂಗೂ ಆಗಬೇಕು ಅಂತ ಈಗ ಮಾತಾಡಿಳು. ಅದಕ್ಕೆ ನಾನು ಒಂಬ್ಳೆೊಳಂಗೆ ಸುಮ್ಮನಿದ್ದೆ. ಒಂಬ್ಳೆ ಬಿಡು, ಹೋಗಂಗೆ ಇಲ್ಲ, ದುಡ್ಡು ಕೊಡಂಗಿಲ್ಲ, ಹಿಂಗೆ ಬಂದು ಇಲ್ಲಿ ಸೇರ್ಕೊಂಡವಳೆ ನಮ್ಮ ಮನೆಯಾಕೆ ಹೋಗಿ. ನಮಗಂತೂ ಈಗ ನಾವು ನನ್ನ ಸೊಸೆ ಅನುಸರಿಸಿದೀವಿ, ಇನ್ಮೇಲೆ ಅನುಸರ್ಸೋಕ್ಕಾಗಲ್ಲ ಕಾಣ್ಸೋಯ್ತಮ್ಮ, ಆಗಲ್ಲ. ಮತ್ತು ಸುಮ್ಕೆ ಹೆಂಗಂದ್ರೆ ಹೋಗ್ತಾಳೆ. ಆ ದೊಡ್ಡಪ್ಪ ಈಗ ಹಂಗೇನೆ, ಅವಳನ್ನ ಕಂಡ್ರೆ ಆಗಲ್ಲ, ಬೈಕೆ ಮತ್ತು ನಮ್ಮ ಅಂತಕ್ಕೆ ಬಂದು, ಅವಳು ಯಾರು ನಮ್ಮ ಬಂದು ನಮ್ಮ ಮನೆಯಾಗ ಬೇರೆ ಸೇರ್ಕೊಬಿಟ್ಲು ಕಣಮ್ಮ ಅಂತ ಬೈಕೆ ಮುತ್ತಿ. ಏನು ಮಾಡ್ಬೇಕು ಏನೋ ಹೋಗಮ್ಮ ತಾಯಿ. ಹಾಂ, ಇಂಥವನ್ನೆಲ್ಲ ಮನೆಯಾಕೆ ಬಿಡ್ಕೋಬಾರ್ದು ಅನ್ಸುತ್ತೆ ಈಗಳಮ್ಮ. ಏನಾನ ಬಂದಾಗ ಏನೋ ವಿಶ್ವಾಸದಾಗೆ ಮಾತಾಡಿಸಿ ಒಂದು ಲೋಟ ಕಾಪಿನ ನೀರ ಕೊಟ್ಟು, ಸರಿ ಯಾವಾಗನ ಒಂದು ಲೋಟ ಒಂದಿಟ್ಟು ಉಂಬಕ್ಕಿಕ್ಕದ ಒಂದು ಒಂದು ತೊಟ್ಟು ಸಾಕು ಕೊಡದ ಮಾಡ್ಬೇಕು ಹೊರ್ತು ಮನೆಯಾಗ ಹಿಂಗಿರು ಅಂತ ಹೇಳ್ಬಾರ್ದು. ಒಟ್ಟು ತಲೆನೋಕ್ಳಮ್ಮ ಹಿಂಗೆ ಮನೆಯಾಗ ಇಕ್ಕೊಂಡ್ರೆ ಒಟ್ಟುನು. ಯಪ್ಪ, ಬೇರೆ ಇದ್ದಾರೆ ಅಂದರೆ ಒಂಥರ. ಇವಾಗ ನೋಡಿ, ಅವಳು ಪದ್ಮುಗೆ ನಮ್ಮ ಮೇಲೆ ಸಿಟ್ಟು, ಇವ್ರು ಕರ್ಕೊಂಬಂದು ಇಕ್ಕೊಂಡವ್ರೆ ಅಂತ ಇವಳು ನಮ್ಮ ಮೇಲೆ ಹಂಗೆ ಸಿಡಿ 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 ಅಂತಾಳೆ. ಹ್ಞೂ, ಅದಕ್ಕೆ ಇವಳು ಇವಾಗ ಬೆಕ್ಕು ಬೇರೆ ಮಿಯೋ ಮಿಯೋ ಅಂಬವ, ಅವಳು ಬೇರೆ ಬಂದ್ಲು, ಆ ಬಿಕ್ಕೆ ಮಿಯ ಮಿಯ ಅಂಬತ್ಕು, ಹಾಂ, ಅವಳು ಬೇರೆ ಬಂದಿತ್ಕು, ಅವಳಿಗೆ ಇಬ್ಬರಳ್ನು ತೆಗ್ದಂಗೆ ಆಗಬೇಕು ಅಂತೇಳಿ ಹಾಂ ಸರಿಯಾಗಿ ಜಾಡ್ಸಿಳಿ ಇಡ ತಿಂತಾಕನ. ಹಾಂ, ಏನು ಹಂಗೇನೆ ಬೆಕ್ಕು ನಮ್ಮ ಮನೆಗೆ ಬಂದು ಸೇರ್ಕೊಂಡು ಇನ್ಯಾವ ಮನೇನೂ ಇಲ್ವೇ ಅಂತ ಹೇಳಿ ಸರ್ ಸರಿಯಾಗಿ ಜಾಡ್ಸಿಳಿ ಅವಳು. ರೀತ ನಂದಂಗೂ ಆಗ್ಬೇಕು, ಬೆಕ್ಕು ನಂದಂಗೂ ಆಗ್ಬೇಕು ಅಂತ ಸರಿಯಾಗಿ ಜಾಡ್ಸಿಳಿ ಇಷ್ಟ ತಿಂತಾಕನ. ಅರ್ಥ ಆಗೈತೆ ಪಾಪ ಅವಳಿಗೆ, ಅದಕ್ಕೆ ಅವಳಂಗೆ ಹೇಳೋಗಿರೋದು. ಹ್ಞೂ, ನನ್ನ ನಂಬ್ತಾ ಇದ್ದಾಳೆ, ನಾನು ಇಲ್ಲಿರೋದಕ್ಕೆ ಹಿಂಗೆ ಅಂಬ್ತಾ ಇದ್ದಾಳೆ ಅಂತ ಅವಳಿಗೆ ಅರ್ಥ ಆಗಿರ್ತಾವೆ. ಅವಳ ರೀತಂಗೆ ಅರ್ಥ ಆಗಿಲ್ಲ, ಅಲ್ಲಿ ಭಾಳ ಚೆನ್ನಾಗಿ ಅರ್ಥ ಇರುತ್ತೆ. ಹ್ಞೂ, ಅವಳಿಗೆ ಎಲ್ಲ ಐತೆ, ಎಲ್ಲ ಐಡಿಯಾ ಕಣಮ್ಮ. ಅಂಗಡಿಯಾಗ ವ್ಯಾಪಾರ ಆಗಿರೋದೆಲ್ಲ ಗನ್ವಾಗಿ ಇಕ್ಕೊಂಡವಳೆ. ಯಾತನ ಒಂದು ರವೆ ಪಟ್ನನೇ ಆತ ಹೊಡೆದಿತ್ತಂತೆ, ಗನವ ಸೊಸೆ ತಕ್ತಂಡೋಗಿ ಅಲ್ಲಿ ಬಾಕ್ಲ ಕಿಕ್ಕಿಳಂತೆ, ತಾಂಡ್ಲಂತೆ ಸೊಸೆ ಅಂತೇಳಿ ಯಾರೋ ಹೇಳ್ತಿದ್ರಮ್ಮ. ಹ್ಞೂ, ಏನು ಆಸೆ ಇಲ್ಲ ಅಂತಾಳೆ, ಬೋಲ ಆಸೆ ಐತೆ, ಏನು ಸೊಸೆ ಮಗ ಅಂತೇಳಿ ಎಲ್ಲ ಆಸೆ ಐತೆ. ಉಪ್ಪಿನ ಪಟ್ನ ಒಂದು ಹೊಡೆದಿತ್ತಂತೆ, ಅಲ್ಲಿ ಬಾಕ್ಲು ತಕ್ತಂಡೋಗಿ ಇಕ್ಕಿದ್ಲಂತೆ ಗನವಾಗ ಅಲ್ಲಿಗೆ. ಹ್ಞೂ, ನೋಡಿ ಇಲ್ಲಿಗೆ ತರ್ಬೇಕು, ಇವ್ರ ಮನೆ ಮಧ್ಯೆ ಅಂತೀನಿ, ಇವ್ರ ಮನೆಯಾಗ ಇದ್ದೀನಿ ಅಂತ. ಹ್ಞೂ, ಅಲ್ಲಿ ಕೊಟ್ಲು ಅಂತ ಯಾರೋ ಹೇಳ್ದಂಗಾತ್ ನಮ್ಮ ತಾಯಿ. ಹ್ಞೂ, ಯಾರೋ ಹಂಗಂತ ಮಾತಾಡ್ತಿದ್ರು. ಏ, ಅಲ್ಲ ಆಸೆ ಇರುತ್ತೆ, ಅವರೇ ಚೆನ್ನಾಗಾಗೋದು ನಾಳೆ ಹೊತ್ನಾಗ. ನಿಮ್ಮಂಥವ್ರನ್ನ ನಿಷ್ಠುರ ಮಾಡ್ತಾರೆ. ಹಂಗೇನೆ, ಅಯ್ಯೋ ಈಗಳಪ್ಪ ಇಂಥವ್ರು ಹಿಂಗಂದ್ರು, ಹಿಂಗೆ ಮಾಡಿರೋ ಅಂತ ನಿಷ್ಠುರ ಮಾಡ್ಕೊಂಡ್ ನಿಷ್ಠುರ ಓದಿಸ್ತಾರೆ ನಿಮ್ಮ ಮೇಲೆ. ನಾಳೆ ಹೊತ್ನಾಗ ಅವರೆಲ್ಲ ಸೆನಕ್ಕಾಗ್ತಾರೆ ನೋಡ್ಮಂತ ತಡಿ ಗನ್ವಾಗಿ ಹೆಂಗೆ ಆಗ್ತಾರೆ. ನಾಳೆ ಭಾರಿ ಐತೆ ರೀತನ್ಗೆ. ಓ, ನಾವು ಚೆನ್ನಾಗಿರ್ಬೇಕು, ನಾವೆಲ್ಲರಿಗಿನ ಮೇಲೆ ಇರಬೇಕು, ನಾವೆಲ್ಲರಿಗಿನ ಒಂದು ಕೈ ಮುಂದಿರ್ಬೇಕು ಅಂಬೋದು ಭಾಳ ಐತೆ ಅವಳಿಗೆ. ನೋಡಿದ್ರಲ್ಲ ವೀಕ್ಷಕರೇ, ನಮ್ಮ ಪದ್ಮ ಬೆಕ್ಕು ನಂದಂಗೂ ಆಗ್ಬೇಕು, ಅವಳು ನಂದಂಗೆ ಆಗ್ಬೇಕು ಅಂತ ಸರಿ ಸರಿಯಾಗಿ ಜಾಡ್ಸಿಳು. ಆ ರೀತನ್ಗೆ ಅರ್ಥ ಆಗೈತೆ, ಅದಕ್ಕೇನೆ ಕಣ್ಣೀರು ಹಾಕೊಂಡು ಇನ್ನೊಂದು 2 ದಿನ ಇರ್ತೀನಿ ಅಂತ ಹೇಳಿಳು. ನಮಗಂತೂ ಯಾಕಂದ್ರೆ ಬಿಡಿಸ್ಕೊಂಡು ಅಮ್ಮಂಗೆ ಆಗೈತೆ ಹೋಗತ್ತ ಮನೆಯಾಕೆ. ಚಿಂತೆ ಆಗ್ಬಿಟ್ಟೈತೆ ಯಾರನ್ನೇ ಆಗಲಿ. ಹಿಂಗೆ ಸುಮ್ಮನೆ ಬೇಕಾದ್ರೆ ಚೆನ್ನಾಗಿದ್ದಾಗ 2 ದಿನ ಇದ್ರೆ ಏನೋ ಅನ್ಸಲ್ಲ, ಆದ್ರೆ ಹಿಂಗೆ ಜಗಳ ಮಾಡ್ಕೊಂಡು ಹಿಂಗೆ ಕಿತ್ತಾಡ್ಕೊಂಡು ಬಂದು ನಮ್ಮ ಮನೆಯಾಗಿರೋದು ಅವೆಲ್ಲನೂ ಸರಿ ಇರಲ್ಲ. ಒಬ್ರು ಮನೆಯ ಬೇರೆಯವ್ರ ಮನೆಯಾಗಿರೋದು ಯಾವತ್ತೂ ಒಳ್ಳೇದಲ್ಲ ಅಂತ ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನಂತೇಳಿ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಆದಷ್ಟು ವಿಡಿಯೋನ ಶೇರ್ ಮಾಡಿ ಅಂತೇಳಿ ಎಲ್ಲರ ಹತ್ರ ಕಳಕಳಿಯಿಂದ ಬೇಡ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಎಲ್ರಿಗೂ. Thank you, tata, bye bye, see you.